ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ ಒಂದು ಶುಂಠಿಯ ಒಂದು ಮಾರ್ಕೆಟ್, ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಇದೆ, ಒಂದು ಅಪ್ಪು ಡೌನು ಅಂತಂದರೆ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಒಂದು ತಾರೀಕಿನ ಒಂದು ಮಾರ್ಕೆಟ್ ದರ ಯಾವ ಥರ ಇದೆ ಅಂತೇಳಿ ತಿಳ್ಕೊಂಬರೋಣ ಬರೋಣ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡದೆ ಹೋಗ್ಬಿಡಿ. ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಡೈಲಿ ಇದೇ ಥರ ಒಂದಿಷ್ಟು ಶುಂಠಿಗೆ ಮತ್ತು ಈರುಳ್ಳಿಗೆ ಸಂಬಂಧಪಟ್ಟಂಥ ದರದ ಬಗ್ಗೆ ಒಂದಿಷ್ಟು ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಮತ್ತು ಆದಷ್ಟು ವಿಡಿಯೋನ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದು ರೈತರಲ್ಲಿ ಸ್ವಲ್ಪ ಮಂದಹಾಸ ಮೂಡಿದೆ. ಹೆಂಗಂತಂದರೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಸ್ವಲ್ಪ ಏರಿಕೆ ಕಂಡದ. ಅಂದರೆ ಹಳೆ ಶುಂಠಿ ಯಾವುದು ಏರಿಕೆ ಕಂಡಿಲ್ಲ, ಹಳೆ ಶುಂಠಿ ಯಥಾಸ್ಥಿತಿ ಅದೇ ಥರ ಇದೆ ಮಾರ್ಕೆಟು. ಆದರೆ ಇವತ್ತಿನ ಒಂದು ಏನಪ್ಪ ಅಂತಂದರೆ ಹೊಸ ಶುಂಠಿಯ ಒಂದು ಏನಪ್ಪ ಅಂತಂದರೆ ಸ್ವಲ್ಪ ಮಾರ್ಕೆಟಲ್ಲಿ ಏರಿಕೆ ಕಂಡದ. ಅದು ವಾಷಿಂಗ್ ಶುಂಠಿ ಮಾತ್ರ ಅರವತ್ತು ಕೆ ಜಿ ಪರ್ ಬ್ಯಾಗಿಗೆ ನಾನು ಇವಾಗಿನ ಒಂದು ರೇಟ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಮತ್ತು ಈಗೇನಪ್ಪ ಅಂತಂದರೆ ಆದಷ್ಟು ಒಂದು ನಾನು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ, ಸುಳ್ಳು ಸುದ್ದಿಗಳನ್ನ ಆದಷ್ಟು ಸ್ವಲ್ಪ ಒಂದಿಷ್ಟು ರೈತರುಗಳ್ನ ನಂಬಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಯಾಕೆ ನಂಬಾರ್ದು ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ. ಆದರೂ ಒಂದು ಸರಿ ಇನ್ನೊಂದು ಸರಿ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಒಂದು ರೋಗ ಬಾಧಿತ ಶುಂಠಿಗಳಿದ್ದರೆ ಅದನ್ನು ಈ ಒಂದು ರೇಟ್ ಏರ್ತದ ಅಥವಾ ಒಂದು ರೇಟ್ ಜಂಪ್ ಇದೆ ಆ ಥರ ಈ ಥರ ಅಂತೇಳಿ ಒಂದು ಸುಳ್ಳು ಸುದ್ದಿ ಇರೋದ್ರನ್ನ ದಯವಿಟ್ಟು ಅಂಥದನ್ನು ಕಿವಿಗೊಡ್ದೇನೆ ನಿಮ್ಮ ಒಂದು ಶುಂಠಿ ಯಾವ ಥರ ಇದೆ ನೋಡಿಕೊಂಡು ನೀವು ಒಂದು ಮಾರ್ಕೆಟಿಂಗ್ ಮಾಡೋಕೆ ಅಡ್ಡಿ ಇಲ್ಲ. ಯಾಕಂತಂದರೆ ನೀವು ಮತ್ತೆ ಕೊಳೆ ಬಾಧಿತ ಶುಂಠಿಗಳನ್ನ ಅವನ್ನೆಲ್ಲ ಮುಂದೆ ರೇಟ್ ಕಾಣ್ತದೆ ಅಂತೇಳಿ ಅಂಥವನ್ನ ಇಟ್ಕೊಂಡ್ರೆ ಆ ಒಂದು ನೂರು ರೂಪಾಯಿಗೆ ರೇಟ್ ಇರೋದ್ರಲ್ಲಿ ಇಲ್ಲಿ ಹತ್ತು ಬ್ಯಾಗು ಅಥವಾ ಒಂದು ಹತ್ತು ಚೀಲನ ಲೆಸ್ ಹಾಕ್ಕೊಂತ ಹೋಗ್ತದೆ ಸ್ನೇಹಿತರೆ. ಹಾಗಾಗಿ ಒಂದು ಮಾರ್ಕೆಟಿಂಗ್ ಮಾಡೋದಿದ್ರೆ ನಿಮ್ಮ ಒಂದು ಅಭಿಪ್ರಾಯದ ಪ್ರಕಾರ ನೀವು ಒಂದು ಮಾರ್ಕೆಟಿಂಗ್ ಮಾಡಿ. ಯಾಕಂತಂದರೆ ಯಾರೂ ಒಂದು ಈ ಥರ ಒಂದು ಸುದ್ದಿಗೆ ಕಿವಿ ಕೊಡಬೇಡಿ ಅಂತ ಹೇಳ್ತಾ ಇವತ್ತಿನ ಮಾರ್ಕೆಟ್ ಮಾಡೋಣ. ಇವು ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂತಂದರೆ ಇವತ್ತಿನ ಒಂದು ದರದ ಬಗ್ಗೆ ಒಂದು ಮಾರ್ಕೆಟ್ ಯಾವ ಥರ ನಡೆದದ ಅಂತೇಳಿ ಕಂಪ್ಲೀಟಾಗಿ ನಿಮಗೊಂದು ತುಳಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೇ ಇವತ್ತಿನ ಒಂದು ಮಾರ್ಕೆಟ್ ಏನಂದರೆ ಸ್ನೇಹಿತರೆ, ಒಂದು ಹಾವೇರಿಯಿಂದ ಸ್ಟಾರ್ಟ್ ಮಾಡೋಣ. ಈಗ ಹಾವೇರಿಲಿ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಚೇತರಿಕೆ ಕಂಡದ ಹಾವೇರಿಯಲ್ಲೂ ಕೂಡ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರದ ಒಂದುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅದು ವಾಷಿಂಗ್ ಶುಂಠಿ ಸ್ನೇಹಿತರೆ, ಅರವತ್ತು ಪರ್ ಬ್ಯಾಗ್, ಅರವತ್ತು ಕೆ ಜಿ ಒಂದು ಬ್ಯಾಗು. ಇಲ್ಲಿ ಒಂದು ಸ್ವಲ್ಪ ಚೇತರಿಕೆ ಕಂಡದ ಅಂತಂದ್ರೆ ಸ್ವಲ್ಪ ನಿನ್ನೆಗಿಂತ ಸ್ವಲ್ಪ ರೇಟ್ ಸ್ವಲ್ಪ ಇದೆ. ಹಾಗಾಗಿ ಇವತ್ತಿನ ಮತ್ತೊಂದು ಸ್ನೇಹಿತರೆ ಏನಪ್ಪ ಅಂತಂದರೆ ಹಾಸನಲ್ಲಿ ಒಂದು ಸ್ವಲ್ಪ ರೇಟು ಜಂಪ್ ಆಗಿದೆ ಸ್ನೇಹಿತರೆ. ಹಾಸನಲ್ಲಿ ಕೂಡ ಅಷ್ಟೇ, ಹಾಸನಲ್ಲಿ ಸಾವಿರದ ಎಂಟುನೂರ ಐವತ್ತು ರೂಪಾಯಿಂದ ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ರೇಟ್ ಇದೆ ಸ್ನೇಹಿತರೆ. ಅದು ಅರವತ್ತು ಕೆ ಜಿ ಬ್ಯಾಗಿಗೆ ಒಂದು ಹೊಸ ಶುಂಠಿ ದರ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಮಡಿಕೇರಿಯಲ್ಲಿ ಕೂಡ ಸ್ನೇಹಿತರೆ, ಮಡಿಕೇರಿಯಲ್ಲಿ ಇವತ್ತಿನ ಒಂದು ಮಾರ್ಕೆಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಎರಡು ಸಾವಿರದ ಒಂದುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅದು ಅರವತ್ತು ಕೆ ಜಿ ಪರ್ ಬ್ಯಾಗು ಹೊಸ ಶುಂಠಿಗೆ. ಮತ್ತು ಒಂದು ಇನ್ನೊಂದೇನಪ್ಪ ಅಂದರೆ ಚನ್ನಗಿರಿಯಲ್ಲಿ ಕೂಡ ಇವತ್ತಿನ ಒಂದು ಮಾರ್ಕೆಟ್ ಇದೆ ಸ್ನೇಹಿತರೆ. ಚನ್ನಗಿರಿಯಲ್ಲಿ ಕೂಡ ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿಂದ ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅದು ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ. ಇಲ್ಲಿ ಸ್ವಲ್ಪ ನಿನ್ನೆಕ್ಕಿಂತ ಇವತ್ತಿನ ಸ್ವಲ್ಪ ಮಾರ್ಕೆಟು ಸ್ವಲ್ಪ ಏ ಚೇತರಿಕೆ ಕಂಡದ ಮತ್ತು ಏರಿಕೆ ಕಂಡದ. ಈಗ ಅರಕಲ್ಗೂಡಿಗೆ ಸ್ನೇಹಿತರೆ, ಅರಕಲ್ಗೂಡಲ್ಲಿ ಕೂಡ ಅಷ್ಟೇ, ಅಲ್ಲಿ ಏನಪ್ಪ ಅಂದರೆ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ರೇಟ್ ರೇಟ್ ಕಂಡದ ಇವತ್ತಿನ ಒಂದು ಶುಂಠಿ ಮಾರ್ಕೆಟು. ಇನ್ನು ಶಿವಮೊಗ್ಗ ಬರೋ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಕೂಡ ಯಥಾಸ್ಥಿತಿಯಾಗಿದೆ. ಅಂದರೆ ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿಂದ ಎರಡು ಸಾವಿರದ ಒಂದುನೂರು ರೂಪಾಯಿವರೆಗೆ ಒಂದು ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇವತ್ತು ಅಲ್ಲೇನಪ್ಪ ಅಂತಂದರೆ ಒಂದು ಚೆನ್ನಾಗಿರುವಂಥ ದಪ್ಪ ಸೈಜ್ ಇರುವಂಥ ಶುಂಠಿಗೆ ಸ್ವಲ್ಪ ಮಾರ್ಕೆಟ್ ಅಂದರೆ <clears throat> rate ಕಂಡದ ಸ್ನೇಹಿತರೆ. ಹೀಗಾಗಿ ಇಲ್ಲಿ ಯಥಾ ಪ್ರಕಾರ ಸ್ವಲ್ಪ ರೇಟ್ ಹಂಗೆ ಇದೆ. ಇನ್ನು ಶಿಕಾರಿಪುರ ಮಾರ್ಕೆಟಲ್ಲಿ ಸ್ನೇಹಿತರೆ, ಶಿಕಾರಿಪುರಲ್ಲಿ ಕೂಡ ಏರಿಕೆ ಕಂಡಿಲ್ಲ. ಇವತ್ತಿನ ಒಂದು ಮಾರ್ಕೆಟ್ ಹಾಗೆ ಇದೆ. ನಿನ್ನೆ ಯಾವ ಥರ ಆಗಿದೆ, ಮೊನ್ನೆ ಯಾವ ಥರ ಆಗಿದೆ ಅದೇ ಥರ ಇದೆ. ಅಲ್ಲಿ ಕೂಡ ಒಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿಂದ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ. ಇನ್ನು ಹುಣಸೂರಿಗೆ ಬರೋದಾದರೆ ಕೊನೆಯದಾಗಿ ಸ್ನೇಹಿತರೆ, ಹುಣಸೂರಲ್ಲಿ ಕೂಡ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಂದ ಎರಡು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ.
ಹುಣಸೂರದಲ್ಲಿ.
ಹಾಗೆ ಇವತ್ತಿನ ಒಂದು ಮಾರ್ಕೆಟಿನ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಒಂದು ಹಳೆ ಶುಂಠಿ ದರ ಏನಿದೆಯಲ್ಲ, ಹಳೆ ಶುಂಠಿ ದರ ಹಾಗೆ ಇದೆ. ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರ ರೂಪಾಯಿ ಮುನ್ನೂರು ರೂಪಾಯಿವರೆಗೂ ಇವತ್ತಿನ ಶುಂಠಿ ದರ ಹಾಗೆ ಇದೆ. ಮತ್ತು ಇದೇ ರೀತಿ ಡೈಲಿ ಒಂದಿಷ್ಟು ಅಪ್ಡೇಟ್ಗಳು ನಿಮಗೆ ಬೇಕಾದರೆ ಕಂಪ್ಲೀಟಾಗಿ ಒಂದು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಟ್ರಿ. ಮತ್ತು ಡೈಲಿ ಇದೇ ಥರ ಅಪ್ಡೇಟ್ ಕೇಳ್ತಾ ಕೊಡ್ತಾ ಹೋಗ್ತೇನೆ ಅನ್ಕೊತ ಎಲ್ರಿಗೂ ವಂದನೆಗಳು.